ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಟಿ ಎಸ್ ಎನ್ ಶಾಲೆಗೆ ಇಪ್ಪತ್ತೈದರ ಸಂಭ್ರಮದ ಅಂಗವಾಗಿ ಜಯನಗರದ ಟಿ ಎಸ್ ಎನ್ ಶಾಲೆಯ ಮುಖ್ಯಸ್ಥರಾದ ಶ್ರೀಮತಿ ಜಾಸ್ಮಿನ್ ರವರಿಗೆ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷ ಕನ್ನಡ ಶಫೀರ್ ಅವರು ಕರ್ನಾಟಕ ಪ್ರಜಾಪರ ವೇದಿಕೆಯ ಶೈಕ್ಷಣಿಕ ಘಟಕದ ಬೆಂಗಳೂರು ನಗರ ಅಧ್ಯಕ್ಷರನ್ನಾಗಿ ಆತ್ಮೀಯ ಗೌರವಗಳೊಂದಿಗೆ ಗೌರವಿಸಿ ನೇಮಕಾತಿ ಮಾಡಿದರು. ವರದಿ ಆನ್ಲೈನ್ ಟಿವಿ.
ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ಏನು ಜಯನಗರ ಫಸ್ಟ್ ಬ್ಲಾಕಲ್ಲಿ ಒಂದು ಟಿ ಎಸ್ ಎನ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಆ, ಜಾಸ್ಮಿನ್ ಮೇಡಮ್ ಜಾಸ್ಮಿನ್ ಮೇಡಮ್ ಅವರು ಅವರು ಏನು ಮಕ್ಕಳ ಬಗ್ಗೆ ಮತ್ತು ಸಾಮಾಜಿಕ ಕಳಕಳಿ, ಅವರು ಸುಮಾರು ವರ್ಷಗಳಿಂದನೂ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ರಾಜಕೀಯವಾಗಿ ಗುರುತಿಸ್ಕೊಂಡಿದ್ರು. ಅವ್ರು ಇರ್ತಕ್ಕಂಥ ಆ ಸಾಮಾಜಿಕ ಕಳಕಳಿ ಮತ್ತು ಮಕ್ಕಳ ಬಗ್ಗೆ ಮತ್ತು ಹೊರಗಡೆ ಜನಗಳ ಬಗ್ಗೆ ಇರೋ ಒಂದು ಆ ಸಾಮಾಜಿಕ ಕಳಕಳಿಯ ಒಂದು ನೋಡ್ಬಿಟ್ಟು ನಾವು ಅವ್ರನ್ನ ನಮ್ಮ ಸಂಘಟನೆಗೆ ನಾವು ಅವ್ರಿಗೆ ಹೇಳಿದ್ವು, ದಯವಿಟ್ಟು ನೀವು ನಮ್ಮ ಸಂಘಟನೆಗೆ ಬರಬೇಕು. ಮತ್ತು ಏನು ಶೈಕ್ಷಣಿಕ ಘಟಕ ಅಂದರೆ ಏನು ಇವರು ಇರ್ತಕ್ಕಂಥ ಇದರಲ್ಲೇ ಒಂದು ಅಧ್ಯಕ್ಷನಾಗಿ ನಾವು ಬೆಂಗಳೂರು ಅಧ್ಯಕ್ಷನಾಗಿ ನಮ್ಮ ಕಾರ್ಯಕರ್ತರ ಜೊತೆ ಮಾತಾಡಿದಾಗ ಮೇಡಮ್ ಅವ್ರು ಇರ್ತಕ್ಕಂಥ ಆ ಒಂದು ಏನು ಆಲೋಚನೆಗಳು ನಮ್ಮ ಸಂಘಟನೆಯಲ್ಲಿ ಬಂದು ತಾವು ಕೂಡ ಕೆಲಸಗಳು ಮಾಡಬೇಕು ನಮ್ಮ ಜೊತೆಲಿ ಇದ್ದು ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕೇಳ್ಕೊಂಡಾಗ ಅವ್ರು ಖಂಡಿತ ನಾನು ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಸಮ್ಮತದಿಂದ ನಮ್ಮ ಜೊತೆಲೆ ಬಂದು ಕೈ ಜೋಡಿಸಿದ್ದಾರೆ. ಅವರಿಗೆ ಇಡೀ ಕನ್ನಡದ ಕನ್ನಡ ಮನಸ್ಸುಗಳ ಪರವಾಗಿ ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ಎಲ್ಲ ರಾಜ್ಯ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ಸ್ವಾಗತನ ಬಯಸ್ತೇನೆ. ಮೇಡಮ್, ಒಳ್ಳೆಯದಾಗಲಿ.
ನನ್ನ ಹೆಸರು ಸುರೇಶ್ ಅಂತ ಹೇಳಿ. ನಾನು ಸ್ಕೌಟ್ ಅಂಡ್ ಗೈಡ್ನ ಸ್ಟೇಟ್ ಟ್ರೈನಿಂಗ್ ಕಮಿಷನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ಈ ಶಾಲೆಯಲ್ಲಿ ನಾನು ಡೈರೆಕ್ಟರ್ ಆಗಿದ್ದೀನಿ. ಈ ಒಂದು ಸಂತೋಷ ಏನಂದರೆ, ಇವತ್ತು ನಾವು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಆ, ಪ್ರಜಾಪರ ವೇದಿಕೆಯವರು ನಮ್ಮ ಕಾರ್ಯದರ್ಶಿಗಳಂತ ಮುಜೀಬಾ ಸುಲ್ತಾನ್ ಮೇಡಮ್ ಅವ್ರಿಗೆ ಆ, ಶೈಕ್ಷಣಿಕ ಘಟಕದ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಅಧ್ಯಕ್ಷರಾಗಿ ನೇಮಿಸಿದ್ದಾರೆ. ಧನ್ಯವಾದಗಳು ಸರ್. ನಮ್ಮ ಮೇಡಮ್ ಅವ್ರಿಗೆ ಈ ಒಂದು ಸ್ಥಾನನ ಕೊಟ್ಟು ಅಲಂಕರಿಸಿ ಇದಕ್ಕೆ ಮೆರುಗನ್ನ ನೀಡಿದ್ದೀರಾ. ಸೊ ನಿಮಗೆ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ದೇವರು ಹಾಗೆ ಮೇಡಮ್ ಅವ್ರಿಗೆ ಶಕ್ತಿ ಕೊಡಲಿ. ಈ ಒಂದು ಸ್ಥಾನವನ್ನು ನಿಭಾಯಿಸುವಂಥ ಅವರಲ್ಲಿದೆ ಆ ಶಕ್ತಿ, ಇನ್ನೂ ಹೆಚ್ಚು ದೇವರ ಶಕ್ತಿ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
I really congratulate you. Heartily congratulate you. Congratulations. Thank you very much, sir, for giving. Uh,
ಎಲ್ಲ ಆಯಿತು, ಎಲ್ಲ ನಿಮ್.